ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶ್ರೀರಸ್ತು ಶುಭಮಸ್ತು ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ತುಳಸಿ ದೇವರಿಗೆ ಪತ್ರ ಬರೀತಿರ್ತಾಳೆ. ನನ್ನ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆಯಾಗಬಾರದು, ಜೈಲಿನಲ್ಲಿದ್ದ ಸಮರ್ಥ್ ಆದಷ್ಟು ಬೇಗ ಹೊರಗಡೆ ಬರಬೇಕು, ಅದೇ ನಿಧಿಯ ಭಯವೆಲ್ಲ ಹೋಗಬೇಕು, ಅವಿ ಅಭಿ ಸಿರಿಗೆ ಸಹ ಒಳ್ಳೆಯದಾಗಬೇಕು ಅಂತ ಬರೆದು ದೇವರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ. ಮಾಧವ್ ಸಹ ಅಲ್ಲಿಗೆ ಬರ್ತಾರೆ. ಅವರು ಹೇಳ್ತಾರೆ, ಯಾರಾದರೂ ದೇವರಿಗೆ ಹರಕೆ ಪೂಜೆ ಮಾಡ್ತಾರೆ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ, ಆದರೆ ನೀವು ವಿಶೇಷವಾಗಿ ದೇವರಿಗೆ ನೀವು ಪತ್ರ ಬರೀತೀರಿ ಅಂತ ಹೇಳ್ತಾರೆ. ಹೌದು, ನನ್ನ ಮಕ್ಕಳಿಗೆ ಒಳ್ಳೆಯದಾಗಬೇಕು, ಅವಿ ಅಭಿ ಉಪವಾಸದಲ್ಲಿದ್ದರೆ ಸಿರಿ ತುಂಬ ನೋವಿನಲ್ಲಿದ್ದಾನೆ, ಪಾಪು ಆದಷ್ಟು ಬೇಗ ಲಾಕಪ್ನಿಂದ ಹೊರಗೆ ಬರಬೇಕು, ನಿಧಿಯ ಭಯವೆಲ್ಲ ಹೋಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಮಾಧವ್ ಹೇಳ್ತಾರೆ, ಹೌದು ಈಗ ಇನ್ವೆಸ್ಟಿಗೇಷನ್ ನಡೀತಿದೆಯಲ್ಲ, ನಮ್ಮ ಇಬ್ಬರು ಮಕ್ಕಳು ಯಾವುದೇ ರೀತಿಯ ತಪ್ಪಿಲ್ಲ ಅಂತ ನಿರ್ದೋಷಿಯಾಗಿ ಹೊರಗೆ ಬರುತ್ತಾರೆ, ನೀವು ಚಿಂತೆ ಮಾಡಬೇಡಿ ಅಂತ ಹೇಳ್ತಾರೆ. ಹೇಳ್ತಾರೆ, ಎಷ್ಟೋ ಸಲ ನಾವು ದಿನಪೂರ್ತಿ ಒಟ್ಟಿಗೆ ಇದ್ದರೂ ಪ್ರೀತಿಯಿಂದ ಇದ್ದರೂ ಸಹ ನನಗೆ ನೀವು ಪತ್ರ ಬರೆಯುತ್ತಿದ್ದೀರಿ ಅಲ್ವಾ ಅಂತ ಹೇಳ್ಬೇಕು. ಹೌದು, ಆ ಪತ್ರ ಬರೆಯೋದ್ರಲ್ಲಿ ಖುಷಿಯೇ ಬೇರೆ ಇರುತ್ತೆ, ನಾಲ್ಕೇ ನಾಲ್ಕು ಸಾಲಲ್ಲಿ ಉತ್ತರಿಸಬಹುದು ಅಂತ ಹೇಳ್ತಾಳೆ. ಮಾಧವ್ ಹೇಳ್ತಾರೆ, ಬನ್ನಿ ಇದು ಅನ್ನ ಆದರೂ ತಿಂದು ಮಲ್ಕೊಳ್ಳಿ. ಹೇಳ್ತಾಳೆ, ನನಗೆ ಯಾಕೋ ಇವತ್ತು ಬೇಡ ಅಂತ ಅನಿಸ್ತಿದೆ, ನನ್ನ ಮಕ್ಕಳು ಉಪವಾಸದಲ್ಲಿದ್ದರೆ ನಾನು ಹೇಗೆ ಊಟ ಮಾಡಲಿ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತಿತ್ತು ನೀವು ತಿನ್ನುವುದಿಲ್ಲ ಅಂತ, ಆದರೂ ನಾನು ಕೇಳಿಬಿಟ್ಟೆ, ನೀವೀಗ ಆರಾಮ ಮಾಡಿ ಅಂತ ಹೇಳ್ತಾರೆ. ಅವಿ ಒಬ್ಬನೇ ನಿಂತಿರ್ತಾನೆ. ಪೂರ್ಣಿ ಬಂದು ಬನ್ನಿ ಜ್ಯೂಸ್ ಆದರೂ ಕುಡೀರಿ ಅಂತ ಹೇಳಬೇಕಾದ್ರೆ, ಬೇಡ ನನಗೆ ಜ್ಯೂಸ್ ಬೇಡ, ಹಾಗಾದರೆ ಹೇಗೆ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪನಾದರೂ ಗಮನ ಕೊಡಿ ಅಂತ ಹೇಳ್ತಾಳೆ. ಆಗ ಅವಿ ನಿನ್ನ ಹತ್ರ ಒಂದು ಹೇಳಬೇಕು, ಏನಂತ ಹೇಳಿದಾಗ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳಬೇಕಾದ್ರೆ ಪೂರ್ಣಿಗೆ ತುಂಬ ಖುಷಿಯಾಗುತ್ತೆ. ನಿಮಗೆ ನೆನಪಿತ್ತೆ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಂತ ಹೇಳಬೇಕಾದ್ರೆ, ಹೌದು ಈ ಮನೆಯಲ್ಲಿ ಈ ನಡೆದ ಘಟನೆಯಿಂದಾಗಿ ತುಂಬ ಟೆನ್ಷನಲ್ಲಿದ್ದೆ ಅಂತ ಹೇಳ್ತಾನೆ. ಹೌದು ಹೇಳ್ತಾಳೆ ಪೂರ್ಣಿ, ಮನೆಯಲ್ಲಿ ಯಾವುದೇ ರೀತಿಯ ಹಬ್ಬಗಳನ್ನು ಆಚರಿಸಲಿಕ್ಕೆ ಆಗುವುದಿಲ್ಲ, ಈ ಥರ ಘಟನೆಗಳೆಲ್ಲ ನಡೆದರೆ ನನಗೆ ದಿವಾಸಲು ವ್ಯಾಲೆಂಟೈನ್ಸ್ ಡೇನೇ ನಿಮ್ಮ ಜೊತೆ ಇರಬೇಕಾದ್ರೆ ನಿಮ್ಮ ಈ ಪ್ರೀತಿ ವಿಶ್ವಾಸದಿಂದ ಅಂತ ಖುಷಿಯಿಂದ ಹೇಳ್ತಾಳೆ. ಒಂದು ಸಲ ಹೇಳ್ತಾಳೆ, ಬನ್ನಿ ಜ್ಯೂಸ್ ಕುಡೀರಿ ಅಂತ ಹೇಳಬೇಕಾದ್ರೆ, ಇಲ್ಲ ನನಗೆ ಕುಡಿಯೋಕ್ಕೆ ಆಗ್ತಾಯಿಲ್ಲ ಅಂತ ಹೇಳಬೇಕಾದ್ರೆ ತುಳಸಿ ಬಂದು ಕುಡಿ ಜ್ಯೂಸ್ ಕುಡಿ, ನೀವು ಜ್ಯೂಸ್ ಕುಡಿಯದಿದ್ದರೆ ಹೊಟ್ಟೆಗೇನು ತಿನ್ನದಿದ್ದರೆ ನಿಮ್ಮ ಆರೋಗ್ಯದ ಕತೆ ಏನು, ನೀವು ಗಟ್ಟಿದ್ದರೆ ತಾನೇ ಸಮರ್ಥನ್ನು ಬಿಡಿಸಲಿಕ್ಕೆ ಆಗುವುದಂತ ಹೇಳಬೇಕಾದ್ರೆ ಬರುವವರೆಗೂ ನನಗೆ ಏನು ತಿನ್ನಕ್ಕೆ ಮನಸ್ಸಿಲ್ಲ ಅಂತ ಹೇಳಬೇಕಾದ್ರೆ ಅಭಿ ಬಂದು, ಹೌದು ಅಮ್ಮ, ಏನು ಸೇರ್ತಿಲ್ಲ, ನಮ್ಮನ್ನು ಒತ್ತಾಯ ಮಾಡಬೇಡಿ ಅಂತ ಹೇಳ್ತಾನೆ. ನಮಗೆ ಇದರಲ್ಲಿ ತುಂಬ ಖುಷಿ ಕಾಣ್ತಿದೆ, ಸಮರ್ಥ ಬರುವವರೆಗೆ ಒಂದು ತುತ್ತು ಅನ್ನ ಸಹ ತಿನ್ನುವುದಿಲ್ಲ ಅಂತ ಹೇಳ್ತಾನೆ. ಹೇಳ್ತಾಳೆ, ನಿಮಗೆ ಕಾಲಲ್ಲಿ ನಿಲ್ಲಲಿಕ್ಕೆ ಆಗಲ್ಲ, ಜ್ಯೂಸ್ ಆದರೂ ಕುಡೀರಿ ಅಂತ ಹೇಳಿದಾಗ ತುಳಸಿ ಒತ್ತಾಯ ಮಾಡ್ತಾಳೆ. ಆಗ ಅಭಿ, ಇಲ್ಲ ಅಮ್ಮ, ನನಗೆ ಸಾಧ್ಯನೇ ಇಲ್ಲ ಅಂತ ಹೇಳಬೇಕಾದ್ರೆ ಅವಯ್ಯ ಹೇಳ್ತಾನೆ, ನೀವು ದೇವರ ಹೆಸರಲ್ಲಿ ಉಪವಾಸ ವ್ರತ ಎಲ್ಲ ಮಾಡ್ತೀರಲ್ವ, ನಿಮಗೇನಾದರೂ ಆಗಿದೆಯಾ? ಇಲ್ಲಲ್ವಾ? ನಾವು ಸಹ ಅದೇ ರೀತಿ ಮಾಡ್ತಾ ಇದ್ದೇವೆ. ಸಮರ್ಥ ಆದಷ್ಟು ಬೇಗ ಹೊರಗಡೆ ಬರಬೇಕು. ನಾವು ಇಲ್ಲಿ ಉಪವಾಸ ಮಾಡಿದರೆ ಅಲ್ಲಿ ನಮಗೆ ದೇವರು ಒಳ್ಳೆಯದು ಮಾಡ್ತಾನೆ, ಯಾವುದಾದರೂ ಮೂಲಕ ದಾರಿ ತೋರಿಸೇ ತೋರಿಸ್ತಾನೆ. ಸಾಕ್ಷಿ ಬೇಗ ಸಿಕ್ಕೇ ಸಿಗ್ಬೋದು, ಸಮರ್ಥ ಆದಷ್ಟು ಬೇಗ ಜೈಲಿನಿಂದ ಹೊರಗಡೆ ಬರ್ಬೋದು ಅಂತ ಹೇಳಿದಾಗ ತುಳಸಿ ಹೇಳ್ತಾಳೆ, ನಿಮ್ಮ ಈ ನಂಬಿಕೆ ಒಳ್ಳೆಯದಾಗಲಿ ನಿಮಗೆ, ಆದಷ್ಟು ಬೇಗ ಸಮರ್ಥ ಬರಲಿ ಅಂತ ನಾನು ಆಶಿಸುತ್ತೇನೆ ಅಂತ ತುಳಸಿ ಹೇಳ್ತಾಳೆ. ತುಳಸಿ ಎಷ್ಟೇ ಒತ್ತಾಯ ಮಾಡಿದರೂ ಅಭಿ ಹೇಳ್ತಾನೆ, ನಮ್ಮನ್ನು ಒತ್ತಾಯ ಮಾಡಬೇಡಿ ಅಂತ ಅಲ್ಲಿಂದ ಇಬ್ಬರು ಸಹ ಹೋಗ್ತಾರೆ. ತಾತ ಕಾಫಿ ಕುಡಿತಾ ಇರ್ತಾರೆ. ಸಂಧ್ಯಾಲ ಮಾವ ಪೇಪರ್ ಜೋರಾಗಿ ಓದ್ತಾ ಇರಬೇಕಾದ್ರೆ ತಾತನಿಗೆ ಭಯ ಹೋಗುತ್ತೆ, ಯಾಕೆ ಈ ಥರ ಜೋರಾಗಿ ಓದ್ತಾ ಇದ್ದೀಯಾ, ಸ್ವಲ್ಪ ಮೆಲ್ಲ ಓದು. ಆಗ ಸಂಧ್ಯಾಲ ಮಾವ ಹೇಳ್ತಾರೆ, ನನಗೆ ಪೇಪರ್ ಓದೋದಕ್ಕೂ ಸಹ ಅಧಿಕಾರ ಇಲ್ವಾ, ಓದೇ ಓದಿ ಓದ್ತೇನೆ ನಾನು, ಜೋರಾಗಿ ಓದ್ತೇನೆ ಅಂತ ಹೇಳಿದಾಗ ತಾತ ಉಯ್ಯಾಲೆ ತಟ್ಟುತ್ತಾ, ಓದು ಓದು, ಇಲ್ಲಿಂದ ಹೊರಡು ಅಂತ ಹೇಳಬೇಕಾದ್ರೆ, ಇಲ್ಲ ಮೆಲ್ಲ ಓದ್ತೇನೆ ಅಂತ ಮೆಲ್ಲಗೆ ಓದ್ತಾ ಇರ್ತಾರೆ. ಇಷ್ಟು ಸಾಕ ನಾನು ಮೆಲ್ಲ ಓದೋದಂತ ಹೇಳಬೇಕಾದ್ರೆ ಇದು ಓಲ್ಡ್ ಕಾಮಿಡಿ ಅಂತ ಹೇಳ್ತಾರೆ ತಾತ. ಮಾಡುವುದೆಲ್ಲ ತಪ್ಪೇ, ಆದ್ದರಿಂದಾಗಿ ನಮಗೆ ನೀನು ಮಾಡುವ ಎಲ್ಲ ಕೆಲಸದಲ್ಲಿಯೂ ತಪ್ಪಾಗೇ ಕಾಣುತ್ತೆ ಅಂತ ಹೇಳ್ತಾರೆ. ಸಂಧ್ಯಾಲ ಮಾವ ಹೇಳ್ತಾರೆ, ನನಗೇನು ಕೆಲಸ ಇಲ್ಲ ಅಂತೇಳಿ ನೀವು ಇಂಡೈರೆಕ್ಟ್ ಆಗಿ ಹೇಳ್ತಿದ್ದೀರಾ ಅಂತ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾರೆ, ಜೀವಮಾನದಲ್ಲಿ ಹೇಳುವುದಾದರೆ ಡೈರೆಕ್ಟಾಗಿ ಹೇಳ್ತೇನೆ ಹೊರತು ಇಂಡೈರೆಕ್ಟಾಗಿ ಯಾವತ್ತೂ ಹೇಳುವುದಿಲ್ಲ ಅಂತ ಹೇಳ್ತಾರೆ. ಹೀಗೆ ಬರಬೇಕಾದ್ರೆ ದೀಪಿಕಾ ಟೇಬಲಲ್ಲಿ ಒಂದು ಕೇಕ್ ಎಲ್ಲ ಅರೇಂಜ್ ಮಾಡಿರ್ತಾಳೆ. ನಂತರ ಅಭಿ ಕೇಳ್ತಾನೆ ದೀಪಿಕಾಳ ಹತ್ರ, ಇದೇನಂತ ಹೇಳಬೇಕಾದ್ರೆ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ, ನಾನಿವತ್ತು ಪಬ್ನಲ್ಲಿ ಟೇಬಲ್ ಬುಕ್ ಮಾಡಿದ್ದೇನೆ. ಒಂದು ಕವರ್ ತೆಗಿತಾಳೆ. ಆಗ ಅಭಿ, ನಾನು ಹೇಳ್ತಿರೋದು ಕೇಳಿಸ್ತಿದೆ, ನಿನ್ನ ಹತ್ರನೇ ಹೇಳ್ತಿರೋದು ಅಂತ ಹೇಳಬೇಕಾದ್ರೆ ಅಭಿ ಯೋಚನೆಯಲ್ಲೇ ಇರ್ತಾನೆ. ದೀಪಿಕಾ ಅಭಿಗೆ ಹೇಳ್ತಾಳೆ, ನಿನಗೆ ಇದನ್ನೆಲ್ಲ ನೋಡಿ ಎಕ್ಸೈಟ್ ಆಗಲಿಲ್ವಾ, ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಅಭಿಗೆ ಕೋಪ ಬರುತ್ತೆ. ಸ್ಟಾಪ್ it Deepika ಅಂತ ಹೇಳಿದಾಗ ದೀಪಿಕನಿಗೆ ತುಂಬ ಶಾಕ್ ಆಗುತ್ತೆ. ಅಭಿ ಹೇಳ್ತಾನೆ, ಮನೆಯವರೆಲ್ಲ ಯಾವ ಪರಿಸ್ಥಿತಿಯಲ್ಲಿದ್ದಾರೆ, ಎಷ್ಟು ಬೇಜಾರದಿಂದಿದ್ದಾರೆ, ಗೊಂದಲದಲ್ಲಿ ಇದ್ದಾರೆ ನಿನಗೆ ಗೊತ್ತು ತಾನೆ, ಆದರೆ ಅಂತಹ ಪರಿಸ್ಥಿತಿಯಲ್ಲಿ ನಿನಗೆ ಈ ಸೆಲೆಬ್ರೇಷನ್ ಎಲ್ಲ ಬೇಕಿತ್ತಾ ಅಂತ ಕೇಳ್ತಾನೆ. ಅದಕ್ಕೆ ದೀಪಿಕೆ ಹೇಳ್ತಾಳೆ ಹೇಳ್ತಾಳೆ ದಿನ ಸಾಯೋರಿಗೆ ಅಳೋರು ಯಾರು, ಈ ಸಮಸ್ಯೆ ಮನೆಯಲ್ಲಿ ಯಾವಾಗಲೂ ಇದ್ದದ್ದೇ ಅಂತ ಹೇಳ್ತಾಳೆ. ವರ್ಷ ನಾವು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ವಿ, ಈ ವರ್ಷವೂ ಮಾಡುವ ಅಂತ ನಾನು ಈ ಥರ ಅರೇಂಜ್ ಮಾಡಿದೆ, ಬಾ ಅಭಿ ಒಟ್ಟಿಗೆ ಹೇಳ್ತಾಳೆ. ಬಾ ಅಭಿ, ಇವತ್ತು ನಾವು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಮಾಡೋಣ, ಕಮಾನ್ ಅಂತ ಹೇಳಿ ಬೆಂಕಿ ಪೆಟ್ಟಿಗೆ ಕೊಡ್ತಾಳೆ. ಅಭಿ ಬೆಂಕಿ ಪೆಟ್ಟಿಗೆಯಿಂದ ಒಂದು ಕಡ್ಡಿ ಹೀರಿ ಬೆಂಕಿ ಬಂದಾಗ ಅವಳ ಕೈಯಲ್ಲಿದ್ದ ಕವರಿಗೆ ಬೆಂಕಿ ಹಚ್ಚುತ್ತಾಳೆ. ಅದು ಎಲ್ಲ ಬೆಂಕಿಗೆ ನುಚ್ಚು ನೂರಾಗಿ ಹೋಗುತ್ತೆ. ದೀಪಿಕಳಿಗೆ ತುಂಬ ಬೇಸರವಾಗುತ್ತೆ. ಇತ್ತ ದತ್ತನ ಮನೆಯಲ್ಲಿ ಸಂಧ್ಯಳ ಮಾವ ಪೇಪರ್ ಓದ್ತಾ ಇರ್ತಾರೆ. ತಾತನ ಹತ್ರ ಹೇಳ್ತಾರೆ, ದತ್ತ ಅವರೇ ನಿಮಗೆ ಒಂದು ಗೊತ್ತಾ ಪೇಪರಲ್ಲಿ ಏನಿದೆ ಅಂತ? ಒಬ್ಬ ಮಗ ತಂದೆನ ಟ್ರ್ಯಾಕ್ಟರ್ ಹತ್ತಿಸಿ ಕೊಂದು ಬಿಡ್ತಾನೆ, ನಂತರ ಅದನ್ನು ಆಕ್ಸಿಡೆಂಟ್ ಅಂತ ಮಾಡ್ತಾನೆ. ಸತ್ಯ ತಿಳಿದ ನಂತರ ಈಗ ಅವನನ್ನು ಹಾಕಿದ್ದಾರೆ ಅಂತ ಹೇಳ್ತಾರೆ. ಸಮರ್ಥ್ ಆಕ್ಸಿಡೆಂಟ್ ಮಾಡಿ ಮಾವನನ್ನೇ ಸಾಯಿಸಿಬಿಟ್ಟ, ಅವನಿಗೆ ಸಹ ಪರ್ಮನೆಂಟ್ ಜೈಲ ಅಂತ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾರೆ, ಮುಚ್ಚೋ ಬಾಯಿ, ಮುಟ್ಟಾಳನು ಹೇಳಿದ್ದು ನಿನಗೆ ಸಮರ್ಥ ಆಕ್ಸಿಡೆಂಟ್ ಮಾಡಿದ್ದಂತ. ಆಗ ಸಂಧ್ಯಾಳ ಮಾವ ಹೇಳ್ತಾರೆ, ಯಾರು ಯಾಕೆ ಹೇಳಬೇಕು, ತಾನೇ ಒಪ್ಕೊಂಡಿದ್ದಾನಲ್ಲ, ತಾನೇ ಆಕ್ಸಿಡೆಂಟ್ ಮಾಡಿದ್ದಂತ ಹೇಳ್ತಾರೆ. ಮೊಮ್ಮಗ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗೇ ಆಗುತ್ತೆ, ಅವರು ನಿಜವಾಗಿಯೂ ಒಂದಲ್ಲ ಒಂದು ದಿನ ಸಿಕ್ಕೇ ಬೀಳ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಸಂಧ್ಯಾಳ ಮಾವನಿಗೊಂದು ಕಾಲ್ ಬರ್ತದೆ. ಆಗ ಕಾಲ್ ನೋಡಿ ಹೇಳ್ತಾರೆ, ಈ ಕಂಪನಿಯವರಿಗೆ ಏನು ಬೇರೆ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಸಂಧ್ಯಾಳ ಮಾವ ಎಷ್ಟೇ ಫೋನ್ ಕಟ್ ಮಾಡಲು ಪ್ರಯತ್ನಿಸಿದರೂ ಕಾಲ್ ಕಟ್ ಆಗಲ್ಲ. ಯೋಚನೆ ಮಾಡ್ತಾ ಇರ್ತಾರೆ, ಶಾರ್ವರಿಯವರು ಯಾಕೆ ನನಗೆ ಗಡಿ ಗಡಿ ಕಾಲ್ ಮಾಡ್ತಾ ಇದ್ದಾರೆ, ನಾನೇನಾದರೂ ಶಾರ್ವರಿ ಜೊತೆ ಲಿಂಕ್ ಇದೆ ಅಂತ ಗೊತ್ತಾದರೆ ಅದೋ ಗತಿ ಅಂತ ಯೋಚಿಸ್ತಾ ಇರ್ತಾರೆ. ದತ್ತ ಹೇಳ್ತಾರೆ, ಕೊಡು ಫೋನ್ ಅಂತ ಹೇಳ್ಬೇಕಾದ್ರೆ ಇಲ್ಲ ಅಂತ ಹೇಳ್ತಾರೆ. ದತ್ತ ಹೇಳ್ತಾರೆ, ಈ ಅಪ್ರಯೋಜಕನಿಗೆ ಯಾರು ಕಾಲ್ ಮಾಡಿರುವುದು, ಅವರಿಗೆ ಏನು ಬೇರೆ ಕೆಲಸ ಇಲ್ವಾ, ಕೊಡು ನಾನು ಮಾತಾಡ್ತೇನೆ ಅಂತ ಹೇಳಬೇಕಾದ್ರೆ, ಇಲ್ಲ ದತ್ತ ಅವರೇ, ಇದು ಯಾವುದೋ ಕಂಪನಿ ಇರಬೇಕು, ಸಿಲ್ಲಿ ಸಿಲ್ಲಿ ಕ್ವಶನ್ ಕೇಳಲಿಕ್ಕೆ ಕಾಲ್ ಮಾಡ್ತಾರೆ, ನಾನು ಏನಂತ ವಿಚಾರಿಸ್ತೇನೆ, ನೀವು ಇಲ್ಲೇ ಇರಿ ಅಂತ ಹೊರಗೆ ಹೋಗ್ತಾರೆ. ಯೋಚನೆ ಮಾಡ್ತಾ ಇರ್ತಾರೆ, ಯಾರ್ದು ಕಾಲ್ ಇರ್ಬೋದು, ನನ್ನೆದುರು ಮಾತಾಡಲ್ಲ ಅಂತಾನೆ, ಯಾರ್ದು ಬೇರೆ ಕಾಲ್ ಇರ್ಬೋದು, ಯಾಕೆ ಇವನು ಈ ಥರ ಮಾತಾಡ್ತಿದ್ದಾನೆ, ಕಂಪನಿಯವರದ್ದು ಅಂತ ಕಾಲ್ ಹೇಳಿ ಹೊರಗೆ ಯಾಕೆ ಹೋದ ಅಂತ. ಇತ್ತ ಅಭಿ ದೀಪಿಕಾ ತಂದಿರುವ ಒಂದು ಕವರಿಗೆ ಬೆಂಕಿ ಹಚ್ಚಿ ಸುಟ್ಟು ಸುಟ್ಟಾಕ್ತಾನೆ. ಕೋಪಗೊಂಡ ದೀಪಿಕಾ ಜೋರಾಗಿ ಕಿರುಚಿದಾಗ ಪೂರ್ಣಿ ಓಡಿ ಬಂದು ನೀರು ತಂದು ಆ ಬೆಂಕಿಯನ್ನು ನಂದಿಸ್ತಾಳೆ.
ಸಹ ಬಂದು ಅಭಿ ಏನಾಯಿತು, ಯಾಕೆಲ್ಲ ಹೀಗೆ ನಡೆದುಕೊಳ್ತೀಯಾ ಅಂತ ಕೇಳ್ತಾಳೆ. ಮನೆಯಲ್ಲಿ ಈ ಥರ ಪರಿಸ್ಥಿತಿ ಇರಬೇಕಾದ್ರೆ ಸೆಲೆಬ್ರೇಷನ್ ಮಾಡುವ ಅಂತಲೇ ಕೋಪ ಬರಲ್ವ ಅಂತ ಹೇಳ್ಬೇಕಾದ್ರೆ ತುಳಸಿ ಹೇಳ್ತಾಳೆ, ಅವಳು ನಿನ್ನನ್ನು ತುಂಬ ಪ್ರೀತಿಸ್ತಿರ್ತಾಳೆ, ಅದಕ್ಕೆ ಈ ಥರ ಮಾಡಿದಾಳೆ ಅಷ್ಟೇ. ನೀನು ಸಹ ಬುದ್ಧಿಮಾತು ಹೇಳ್ತಾಳೆ, ಅವಳು ಮಾಡಿದ್ರಲ್ಲಿ ತಪ್ಪೇನಿದೆ, ಈ ಸಮಯದಲ್ಲಿ ಮಾಡಿರ್ಬೋದು, ಆದರೆ ಅವಳು ತುಂಬ ನಿನ್ನನ್ನು ಪ್ರೀತಿಸ್ತಾಳೆ, ಸ್ವಲ್ಪ ಕೋಪನ ಕಡಿಮೆ ಮಾಡ್ಕೋ ಅಂತ ಹೇಳ್ತಾಳೆ. ಹೇಳ್ತಾಳೆ, ಅವಳು ಮಾಡಿದ್ದು ನಿನ್ನ ಖುಷಿಗೋಸ್ಕರ ನಾವು ಅಡುಗೆ ಮಾಡ್ತೇವೆ ಒಬ್ಬರಿಗೆ ಪ್ರೀತಿಯಿಂದ, ಅದು ಚೆನ್ನಾಗಿಲ್ಲ ಅಂತ ಹೇಳಿದರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ಅದೇ ರೀತಿ ಇದು ಸಹ ಅಂತ ಹೇಳ್ತಾಳೆ. ಪ್ರೀತಿಗೆ ಅವಳು ಇಷ್ಟೆಲ್ಲ ಮಾಡಿದರೆ ನೀನು ಬೈದರೆ ಅವಳಿಗೆ ಎಷ್ಟು ನೋವಾಗಲ್ಲ ಗೊತ್ತಲ್ವಾ? ಹೇಳುವುದಿದ್ರು ಅರ್ಥ ಆಗುವಂತೆ ತಾಳ್ಮೆಯಿಂದ ಹೇಳಬೇಕು ಅಭಿ ಅಂತ ತುಳಸಿ ಅಭಿಗೆ ಸಮಾಧಾನದ ಮಾತುಗಳನ್ನು ಹೇಳ್ತಾಳೆ. ನಂತರ ಅಭಿ ದೀಪಿಕಾಳ ಹೆಗಲ ಕೈ ಮೇಲೆ ಹಾಕಿ ಬೇಕಾದರೆ ತಲೆ ಸುತ್ತು ಬರುತ್ತೆ. ದೀಪಿಕಾ ಕೇಳ್ತಾಳೆ, ಏನಾಯಿತು ಅಭಿ? ತುಳಸಿ ಹೇಳ್ತಾಳೆ, ಈಗಲಾದರೂ ಏನಾದರೂ ಸ್ವಲ್ಪ ತಿನ್ನು ಅಂತ ಹೇಳ್ಬೇಕಾದ್ರೆ ಪರವಾಗಿಲ್ಲ ಅಮ್ಮ ಅಂತ ಹೇಳ್ತಾನೆ. ನಾನು ಏನೇ ಮಾಡಿದರು ಏನೇ ಹೇಳಿದರು ಈಗ ಇವಳು ಎಂಥದೇ ಮಾಡಿದರು ನಾನು ಸಹಿಸ್ತೇನೆ, ಊಟನೂ ಸಹ ಸಹಿಸಿಕೊಳ್ತೇನೆ ಅಂತೇಳಿ ಬೇಸರದಿಂದ ಅಲ್ಲಿಂದ ಹೊರಗೆ ಹೋಗ್ತಾನೆ. ದೀಪಿಕಾಳಿಗೆ ಸಹ ತುಳಸಿ ಸಮಾಧಾನ ಪಡ್ತಾಳೆ, ನೀನು ಮನೆ ಪರಿಸ್ಥಿತಿ ಹೇಗಿದೆಗಿಂತ ಅಭಿನ ಮನಸ್ಥಿತಿ ಹೇಗಿದೆ ಅಂತ ಅರ್ಥ ಮಾಡಬೇಕು ಅಂತ ಅವಳಿಗೆ ಸಹ ಬುದ್ಧಿಮಾತು ಹೇಳ್ತಾಳೆ. ಹೊರಗಡೆ ಬಂದು ಯಾರೂ ಇಲ್ಲದಿರುವುದನ್ನು ನೋಡಿ ಶಾರ್ವರಿಗೆ ಕಾಲ್ ಮಾಡ್ತಾರೆ. ಶಾರ್ವರಿ ಹೇಳ್ತಾಳೆ, ನಾನು ನಿಮಗೆ ನಿನ್ನೆಯಿಂದ ಕಾಲ್ ರಾತ್ರಿ ಮಾಡ್ತಾ ಇದ್ದೇನೆ, ಇವತ್ತಿನವರೆಗೂ ಕಾಲ್ ರಿಸೀವ್ ಮಾಡಲಿಲ್ಲ ಯಾಕೆ ಅಂತ ಹೇಳಬೇಕಿದ್ರೆ ಈಗ ನಾನು ಕಾಲು ರಿಸೀವ್ ಮಾಡಿದ್ದೇನಲ್ವ, ಬದುಕಿದ್ದೇನೆ ಅಂತ ಅರ್ಥ ಅಂತ ಹೇಳ್ತಾರೆ. ಶಟಪ್ ಅಂತ ಹೇಳಿದಾಗ ಅಲ್ಲಿಗೇನೆ ಬಾಯಿ ಮುಚ್ಕೊಳ್ತಾರೆ. ಹೇಳ್ತಾರೆ, ನಿನ್ನ ಈ ಚೀಪ್ ಕಾಮಿಡಿ ಎಲ್ಲ ನನ್ನ ಹತ್ರ ಬೇಡ, ಯಾಕೆ ನೀನು ನಿನ್ನೆಯಿಂದ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಬೇಕಾದ್ರೆ ಸಂಧ್ಯಾಲ ಮಾವ ಹೇಳ್ತಾರೆ, ಮತ್ತೇನು ಮೇಡಮ್ ನೀವು ಕಾಲ್ ಮೇಲೆ ಕಾಲ್ ಕಾಲ್ ಮೇಲೆ ಕಾಲ್ ಮಾಡ್ತಿರ್ಬೇಕಾದ್ರೆ ನಾನು ಹೇಗೆ ರಿಸೀವ್ ಮಾಡಲಿ ಅಂತ ಹೇಳ್ತಾರೆ. ದತ್ತ ವಾಮನ ಅವತಾರ ಇದ್ದಾಗೆ ಯಾವಾಗಲೂ ನನ್ನ ತಲೆ ಮೇಲೆ ಕಾಲು ಇಟ್ಟಿರ್ತಾನೆ. ಕಾಲು ನನ್ನ ತಲೆ ಮೇಲೆ ಇರುವಾಗ ನಿಮ್ಮ ಕಾಲ್ ಹೇಗೆ ರಿಸೀವ್ ಮಾಡಲಿ ಅಂತ ಹೇಳಬೇಕಾದ್ರೆ ಶಾರ್ವರಿ ನನಗೆ ಏನು ಅರ್ಥ ಆಗ್ತಿಲ್ಲ, ಅರ್ಥ ಆಗುವ ರೀತಿಯಾಗಿ ಹೇಳು ಅಂತ ಹೇಳ್ತಾಳೆ. ಈ ಮನೆಯಲ್ಲಿರುವಾಗ ನಿಮ್ಮ ಕಾಲ್ ರಿಸೀವ್ ಮಾಡಲಿಕ್ಕೆ ಆಗಲ್ಲ, ಅದೇ ರೀತಿ ನನ್ನ ಸುತ್ತಮುತ್ತ ಯಾರೋ ಇದ್ದರೆ ನನಗೆ ಕಾಲ್ ರಿಸೀವ್ ಮಾಡಲಿಕ್ಕೆ ಆಗಲ್ಲ. ನನಗೆ ನಾನು ನಿಮ್ಮ ಜೊತೆ ಲಿಂಕಲ್ಲಿರುವುದು ನಿಮಗೆ ಇಷ್ಟೊಂದು ಇನ್ಫಾರ್ಮೇಷನ್ ಕೊಡ್ತಿರೋದು ಗೊತ್ತಾದರೆ ನನ್ನ ಬೆನ್ನ ಹಿಂದೆ ಬಿಡ್ತಾನೆ, ಅದಲ್ಲದೆ ನನ್ನ ಜನ್ಮ ಜಾಲಾಡಿಸ್ತಾನೆ ಅಂತ ಹೇಳ್ತಾನೆ. ಬರೀ ಹೇಳ್ತಾಳೆ, ಪರವಾಗಿಲ್ಲ ನೀನು ಕಾಲ್ ರಿಸೀವ್ ಮಾಡದಿದ್ದರೂ ಸ್ವಲ್ಪ ಹೊತ್ತಾದ ನಂತರ ನನಗೆ ಕಾಲ್ ಮಾಡಬೇಕು, ಕೆಲವೊಂದು ಸರ್ತಿ ಮಾತಾಡಲಿಕ್ಕಿರುತ್ತೆ, ಎಮರ್ಜೆನ್ಸಿ ಇರುತ್ತೆ ಅಂತ ಹೇಳಿದಾಗ ಸಂಧ್ಯಾಳ ಮಾವ ಹೇಳ್ತಾರೆ, ನನಗೆ ಬೈಯಕ್ಕೆ ಕಾಲ್ ಮಾಡಿದ್ರ ಅಥವಾ ಏನಾದರೂ ವಿಷಯ ಹೇಳಲಿಕ್ಕೆ ಮಾಡಿದ್ರ ಅಂತ ಹೇಳಬೇಕಾದ್ರೆ, ಏ ಫೂಲ್ ಅಂತ ಹೇಳಬೇಕಾದ್ರೆ thank you madam ಅಂತ ಹೇಳ್ತಾನೆ. ನಂತರ ಶಾರ್ವರಿ ಹೇಳ್ತಾರೆ, ಆ ದತ್ತ ತಾವರೆ ಕೆರೆಯಿಂದ ತಂದ ಎಲ್ಲ ಎವಿಡೆನ್ಸನ್ನು ನೀನು ಸುಟ್ಟಾಕಬೇಕು, ಯಾವುದು ಉಳಿಬಾರ್ದು ಅಂತ ಹೇಳ್ತಾಳೆ. ಸಂಧ್ಯಾಳ ಮಾವ ಹೇಳ್ತಾರೆ, ದತ್ತನ ರೂಮಿನಿಂದ ಯಾವುದೇ ವಸ್ತು ಹೊರಗೆ ತರುವುದು ತುಂಬ ಕಷ್ಟ ಅಂತ. ದತ್ತನ ರೂಮಿನ ಒಳಗೆ ಹೋಗುವುದು ಒಂದೇ, ನಾಗರ ಹಾವಿನ ಹುತ್ತಕ್ಕೆ ಕೈ ಹಾಕುವುದು ಒಂದೇ ಅಂತ ಹೇಳ್ತಾರೆ. ಶಾರ್ವರಿ ಹೇಳ್ತಾರೆ, ಈ ಕೆಲಸದಲ್ಲಿ ರಿಸ್ಕ್ ಇದೆ ಅಂತ ನನಗೂ ಗೊತ್ತು, ಇಷ್ಟು ಮಾಡಿದರೆ ನಿನಗೆ ದುಡ್ಡು ನಾನು ಕೊಡ್ತೇನೆ ಅಂತ ಹೇಳಬೇಕಾದ್ರೆ ಸಂಧ್ಯಾಳ ಮಾವನಿಗೆ ಖುಷಿಯಾಗುತ್ತೆ. ಆ ದತ್ತ ಇರುವ ಹುತ್ತಕ್ಕೆ ನೀನು ಕೈ ಹಾಕು ಅಂತ ಶಾರ್ವರಿ ಹೇಳ್ತಾರೆ. ಗಳಿಗೆ ಲಕ್ಷ ಲಕ್ಷ ಹಣ ನಾನು ಕೊಡ್ತೇನೆ ಅಂತ ಹೇಳಬೇಕಾದ್ರೆ ಸಂಧ್ಯಾಳ ಮಾವ ಹೇಳ್ತಾರೆ, ನಾನು ಖಂಡಿತವಾಗಿ ದತ್ತನ ರೂಮಿಗೆ ಹೋಗ್ತೇನೆ, ಏನೆಲ್ಲ ಇದೆ ಅಂತ ಜಾಲಾಡಿಸ್ತೇನೆ ಅಂತ ಹೇಳ್ತಾರೆ. ಸಿಕ್ಕಿದ ನಂತರ ನಿಮಗೆ ಕಾಲ್ ಮಾಡ್ತೇನೆ ಅಂತ ಹೇಳಬೇಕಾದ್ರೆ, ಎಷ್ಟು ಬೇಗ ಕೆಲಸ ಮುಗಿಸ್ತೀಯೋ ಅಷ್ಟು ಬೇಗ ನಿನಗೆ ನಿನ್ನ ಕೈಗೆ ಹಣ ಸಿಗುತ್ತೆ ಅಂತೇಳಿ ಶಾರ್ವರಿ ಫೋನ್ ಕಟ್ ಮಾಡ್ತಾಳೆ. ಸಂಧ್ಯಾಳ ಮಾವ ಯೋಚನೆ ಮಾಡ್ತಾರೆ, ಈ ಅಮ್ಮ ಹೇಳಿದಾಗೆ ದತ್ತನ ರೂಮಿನಲ್ಲಿ ಅಂಥದ್ದು ಬೇಕಾದಂಥ ಎವಿಡೆನ್ಸ್ ಯಾವುದಿರ್ಬೋದು ಅಂತ ಯೋಚಿಸ್ತಿರ್ತಾರೆ. ಅದೆಲ್ಲ ಅದಿರ್ಬೋದಾ, ಏನಾದರೂ ಇರಲಿ, ಈ ಅಮ್ಮನಿಗೆ ಹುಡುಕಿ ಕೊಟ್ಟರೆ ಆಯಿತು, ದುಡ್ಡಿಗೋಸ್ಕರ ಈ ಜುಗ್ಗ ಏನು ಬೇಕಾದರೂ ಮಾಡ್ತಾನೆ, ಹುಡುಕಿ ಕೊಟ್ಟರೆ ಆಯ್ತು ಅಂತೇಳಿ ಜೋರಾಗಿ ನಗ್ತಾನೆ. ಸುಮ್ಮನೆ ಕುಳಿತಿರ್ಬೇಕಾದ್ರೆ ಪೂರ್ಣಿ ಬಂದು, ಬನ್ನಿ ಊಟ ಮಾಡಿ, ಹಠ ಮಾಡಬೇಡಿ, ಅನ್ನಾದರೂ ತಿನ್ನಿ ಅಂತ ಹೇಳಬೇಕಾದ್ರೆ ತುಳಸಿ ಬಂದು ಊಟ ಮಾಡು, ಇಲ್ಲ ಅಂದರೆ ಸುಮ್ಮನೆ ಕೂರಬೇಡ, ನೀವು ಮಕ್ಕಳ ಥರ ಹಠ ಮಾಡಬೇಡಿ ಅಂತ ಒತ್ತಾಯಿಸ್ತಾಳೆ. ಹೇಳ್ತಾಳೆ, ನೀವು ಒಂದು ಹೊತ್ತು ಊಟ ಬಿಟ್ಟವರಲ್ಲ, ಉಪವಾಸದಿಂದ ಇದ್ದವರಲ್ಲ, ಉಪವಾಸ ಮಾಡಿದರೆ ಸುಸ್ತಾಗುತ್ತೆ ಅಂತ ಅಭಿ ಬಳಿ ಬಂದು ಕೂತ್ಕೊಳ್ತಾಳೆ. ಅಷ್ಟೊತ್ತಿಗೆ ದೀಪಿಕಾ ಮತ್ತು ಅಭಿ ಸಹ ಬರ್ತಾರೆ. ಹೇಳ್ತಾಳೆ, ಇವರನ್ನು ನೋಡಿದರೆ ನನಗೆ ತುಂಬ ಭಯ ಆಗುತ್ತೆ, ಇವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತ ಹೇಳಬೇಕಾದ್ರೆ ತುಳಸಿ ಹೇಳ್ತಾಳೆ, ನಿಮ್ಮಿಬ್ಬರದ್ದು ತುಂಬ ಅತಿ ಆಯಿತು ಹೇಳ್ತಾಳೆ, ನೀವೀಗ ಇಬ್ಬರು ಉಪವಾಸ ನಿಲ್ಲಿಸಿದರೆ ಸಾಕು, ನಾನು ಸುಮ್ಮನಿರಲ್ಲ, ಪೂರ್ಣಿ ಹೋಗು ಊಟ ಇಟ್ಕೊಂಡು ಬಾ ಅಂತ ಹೇಳ್ತಾಳೆ. ಹೇಳ್ತಾನೆ, ನಮಗೇನು ಬೇಡ ಅಂತ. ಆಗ ಪೂರ್ಣಿ ಹೇಳ್ತಾಳೆ, ಇವರದ್ದು ತುಂಬ ಮಿತಿ ಮೀರ್ತಾ ಇದೆ, ಹೀಗೆ ಬಿಟ್ಟರೆ ತಲೆ ಸುತ್ತು ಬರ್ತದೆ, ಇವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತ ಹೇಳಬೇಕಾದ್ರೆ ತುಳಸಿ ಹೌದು ಅಂತ ಹೇಳ್ತಾಳೆ. ಮಾಡಲ್ಲ, ಕಡೆಯ ಪಕ್ಷ ಆಸ್ಪತ್ರೆಗೆ ಹೋಗಿ ಡ್ರಿಪ್ಸ್ ಹಾಕಿಕೊಂಡು ಬರೋಣ ಬನ್ನಿ, ಶಕ್ತಿಯಾದರೂ ಬರ್ತದೆ ಅಂತ ಹೇಳಬೇಕಾದ್ರೆ ಇಬ್ಬರು ಸಹ ಹೇಳ್ತಾರೆ, ನಾವೆಲ್ಲಿಗೂ ಸಹ ಬರಲ್ಲ ಅಂತ ಹೇಳ್ತಾನೆ. ನೀವು ಆ ಥರ ಮಾಡೋದು ಬೇಡ, ನಾವೇನು ಚಿಕ್ಕ ಮಕ್ಕಳ ಅಂತ ಹೇಳ್ತಿರ್ಬೇಕಾದ್ರೆ ತುಳಸಿ ಯೋಚಿಸ್ತಾಳೆ, ನೀವು ಹೀಗೆ ಮಾಡಿದರೆ ಬರಲ್ಲಲ್ಲ ಅಂತ ಹೇಳಬೇಕಾದ್ರೆ ಹೊಟ್ಟೆ ಹಿಡಿದು ಬೊಬ್ಬೆ ಇಡ್ತಾಳೆ.
ಕೇಳ್ತಾರೆ, ಏನಾಯ್ತಮ್ಮ? ಏನು ಗೊತ್ತಿಲ್ಲ ನನಗೆ, ಹೊಟ್ಟೆ ನೋವಾಗ್ತದೆ ಅಂತ ಹೇಳಬೇಕಾದ್ರೆ ನಡೀರಿ ಹಾಸ್ಪಿಟಲ್ಗೆ ಹೋಗೋಣ ಅಂತ. ತುಳಸಿ ಅಲ್ಲಿಗೆ ಪೂರ್ಣಿ ಮುಖ ನೋಡಿ ಕಣ್ಸನ್ನೆ ಮಾಡ್ತಾಳೆ. ಮತ್ತು ಅಮ್ಮ ಹೇಳಿದ ಅದಕ್ಕೇನೆ ಹೋಗೋಣ ಹಾಸ್ಪಿಟಲ್ಗೆ ಅಂತ ಹೇಳಿದಾಗ ದೀಪಿಕಾ, ನಿಮ್ಮಿಬ್ಬರಿಗೆ ಶಕ್ತಿ ಇಲ್ಲ, ನೀವು ಹೇಗೆ ಅಮ್ಮನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾಳೆ. ಹೇಳ್ತಾಳೆ, ಹೌದು ದೀಪಿಕಾ ಹೇಳುವುದು ನಿಜನೇ, ನೀವು ಇಷ್ಟು ವೀಕ್ ಆಗಿರುವಾಗ ಅಮ್ಮನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಕ್ಕೆ ಆಗುತ್ತಾ? ಕರ್ಕೊಂಡು ಹೋಗ್ತೇವೆ ಅಂತ ಹೇಳಬೇಕಾದ್ರೆ ಅವಿ ಹೇಳ್ತಾನೆ, ನೀವು ಆರಾಮಾಗಿರಿ ಅಭಿ, ಕಾರ್ ತೆಗಿ ಬಾ, ಅಮ್ಮನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾನೆ. ಹೇಳ್ತಾಳೆ ತುಳಸಿ, ನೀವು ಹೋಗಿ ನಾನು ಬರ್ತೇನಂತೇಳಿ ದೀಪಿಕಾ ಮತ್ತು ಪೂರ್ಣಿಗೆ ಥಮ್ಸಪ್ ಮಾಡಿ ಅಲ್ಲಿಂದ ಹೊರಡ್ತಾಳೆ. ಹೇಳ್ತಾಳೆ ದೀಪಿಕಾನಿಗೆ, ನೀನೇನು ಯೋಚನೆ ಮಾಡಬೇಡ, ಅಮ್ಮ ಅವರನ್ನು ಸರಿ ಮಾಡಿಸ್ತಾಳೆ, ಅವರಿಗೆ ಹೇಗೆ ಊಟ ಮಾಡಬೇಕಂತ ತಾಯಿಯಾದವಳಿಗೆ ಗೊತ್ತಿದೆ ಅಂತ, ನೀನು ಊಟ ಮಾಡು ಅಂತ ಹೇಳಬೇಕಾದ್ರೆ ಬೇಡ ಅಂತ ಹೇಳ್ತಾಳೆ. ಹೊರಡ್ತಾಳೆ. ಪೂರ್ಣಿ ಹೇಳ್ತಾಳೆ ಮನಸ್ಸಿನಲ್ಲಿ, ತಂಗಿಗೆ ಕೋಪ ಬಂದರೆ ಯಾವ ರೀತಿ ಊಟ ಮಾಡಿಸ್ಬೇಕಂತ ಗೊತ್ತಿಲ್ವ ಈ ಅಕ್ಕನಿಗೆ ಅಂತ ಹೇಳ್ತಾಳೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.